ಎಲ್ರಿಗೂ ನಮಸ್ಕಾರ. ಯೋಗದ ದಿನದ ಬಗ್ಗೆ ಸ್ವಲ್ಪ ನಾವು ಮಾತನಾಡುವ. ಈ 5 ಆಸನಗಳ ಪ್ರಯೋಜನಗಳು, 10 ವರ್ಷದ ಯೋಗದ ದಾರಿ, ಭಾರತದ ಪ್ರಯತ್ನದಿಂದ ಯೋಗಕ್ಕೆ ಜಾಗತಿಕ ಮನ್ನಣೆ. ಭಾರತದಲ್ಲಿ 2000ಕ್ಕೂ ಅಧಿಕ ವರ್ಷಗಳಿಂದ ಯೋಗ ರೂಢಿಯಲ್ಲಿದೆ. 2015ಕ್ಕೂ ಮುನ್ನ ಜಾಗತಿಕ ಮನ್ನಣೆ ಪ್ರಚಾರದಲ್ಲಿ ಪಡೆದಿರಲಿಲ್ಲ. ಆದರೆ 10 ವರ್ಷಗಳಿಂದೀಚೆಗೆ ಪುರಾತನ ಯೋಗ ಗ್ಲೋಬಲ್ ಯೋಗವಾಗಿ ಬದಲಾಗಿದೆ. ಇದಕ್ಕೆ ಕಾರಣ ಪ್ರಧಾನಿ ನರೇಂದ್ರ ಮೋದಿ 2014ರ ಸೆಪ್ಟೆಂಬರ್ 22ರಂದು ಪ್ರಧಾನಿ ವಿಶ್ವಸಂಸ್ಥೆಯ 69ನೇ ಸಭೆಯಲ್ಲಿ ಜೂನ್ 21ರಂದು ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಆಚರಿಸಬೇಕೆಂದು ಕರೆ ಕೊಟ್ಟರು. ಅದೇ ವರ್ಷ ಡಿಸೆಂಬರ್ 11ರಂದು ವಿಶ್ವಸಂಸ್ಥೆಯಲ್ಲಿ ಗೊತ್ತುವಳಿ ಮಾಡಿಸಿಕೊಂಡರು. ಗೊತ್ತುವಳಿಗೆ 177 ದೇಶಗಳ ಸಮ್ಮತಿ ಸತರ ಯೋಗ ದಿನಾಚರಣೆಗೆ ನಿರ್ಧರಿಸಲಾಯಿತು. ಜೂನ್ 21, 2015ರಂದು ಮೊದಲ ಯೋಗ ದಿನ ಆಚರಿಸಲಾಯಿತು. ಹೇಗಿತ್ತು ಮೊದಲ ಯೋಗ ದಿನಾಚರಣೆ? ಭಾರತದ ಯೋಗ ಪರಿಚಯವಾದದ್ದು ಹಲವು ರಾಷ್ಟ್ರಗಳಿಗೆ ಅಪರಿಚಿತವಾಗಿತ್ತು. ಹೀಗಾಗಿ ಪ್ರಥಮ ವರ್ಷದ ಆಚರಣೆ ಭಾರತ ಮಹತ್ವ ಪಡೆದದ್ದು. ನವದೆಹಲಿಯ ರಾಜಪಥದಲ್ಲಿ ಮೋದಿ, ಸಚಿವರು, 84 ದೇಶದ ಗಣ್ಯರು ಸೇರಿದಂತೆ ಸುಮಾರು 35,985 ಜನರು 35 ನಿಮಿಷ ಯೋಗಾಸನ ಮಾಡಿದರು. ವಿಶ್ವಸಂಸ್ಥೆಯಲ್ಲಿಯೂ ನರೇಂದ್ರ ಮೋದಿ ಯೋಗ. ಯೋಗ ದಿನದಂದು ಮೋದಿ ದೇಶದಲ್ಲಿಯೇ ಯೋಗ ಮಾಡುವ ಅಭ್ಯಾಸವನ್ನು ಇಟ್ಟುಕೊಂಡರು. ಕಳೆದ ಬಾರಿ ವಿಶ್ವಸಂಸ್ಥೆಯಲ್ಲಿ ಮೋದಿ ವಸುಧೈವ ಕುಟುಂಬ ಪರಿಕಲ್ಪನೆಯಲ್ಲಿ ರಾಯಭಾರಿಗಳು, ಅಧಿಕಾರಿಗಳು, ಪ್ರತಿನಿಧಿಗಳು, ಸದಸ್ಯರು ಹಾಗೂ 180 ದೇಶಗಳ ಗಣ್ಯರ ಸಮ್ಮುಖದಲ್ಲಿ ಯೋಗ ಪ್ರದರ್ಶಿಸಿದರು. ಸರ್ವರೋಗಕ್ಕೂ ಯೋಗ ಮನೆಮದ್ದು. ದೈಹಿಕ ಮಾನಸಿಕ ಕಾಯಿಲೆಗೆ ಹಲವು ಬಾರಿ ಯೋಗವೇ ಉಪಶಮನ. ಆರೋಗ್ಯದ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರಿದೆ. ಖಿನ್ನತೆಯಿಂದ ಮುಕ್ತಿಗೆ ಯೋಗದಿಂತ ಪರಿಹಾರ ಇನ್ನೊಂದಿಲ್ಲ. ಕ್ರಿಯಾಶೀಲತೆ, ಏಕಾಗ್ರತೆಗೆ, ರಕ್ತದೊತ್ತಡ, ದೇಹದ ತೂಕ ನಿಯಂತ್ರಣ, ರಕ್ತ ಪರಿಚಲನೆಗೆ ಸಹಾಯಕಾರಿ. ತ್ರಿಕೋನ ಆಸನ ಸ್ನಾಯುಗಳನ್ನು ಬಲಪಡಿಸುತ್ತದೆ. ತೋಳುಗಳು, ಭುಜಗಳು, ಎದೆ, ಬೆನ್ನು, ಮೂಳೆಗಳನ್ನು ಬಲಪಡಿಸುತ್ತದೆ. ಉಸಿರಾಟ ಸಮಸ್ಯೆ ನಿವಾರಿಸುತ್ತದೆ. ಬೆನ್ನು ಮೂಳೆ ಬಲಪಡಿಸುತ್ತದೆ. ಕತ್ತು ಬೆನ್ನು ನೋವಿಗೆ ಮದ್ದು. ಶುಗರ್ ನಿಯಂತ್ರಿಸುತ್ತದೆ. ಕುತ್ತಿಗೆಯ ಮಾಂಸಖಂಡಕ್ಕೆ ಉತ್ತಮ. ಬಿಪಿ ಶುಗರ್ ನಿಯಂತ್ರಣ. ಜಾನು ಖಿನ್ನತೆಗೆ ಪರಿಹಾರ. ಸೊಂಟ ಕಾಲು ನೋವು ನಿವಾರಿಸುತ್ತದೆ. ಜೀರ್ಣಶಕ್ತಿ ಸುಧಾರಿಸುತ್ತದೆ. ಕೊಬ್ಬು, ನಿದ್ರಾಹೀನತೆ, ರಕ್ತದೊಡ್ಡೆಗೆ ಒತ್ತಡ ಚಿಕಿತ್ಸೆಗೆ ಇದು ಫಲಕಾರಿ. 2000 ಸೌಂದರ್ಯ ಶಾಂತಿಗಾಗಿ ಯೋಗ ರಾಜಪಥ್ನಲ್ಲಿ ನಡೆಯಿತು. ಸುಸ್ಥಿರ ಅಭಿವೃದ್ಧಿ ಗುರಿಪಡಿಸಲು ಯೋಗ ಚಂಡೀಗಢದಲ್ಲಿ 30,000 ಜನರೊಡನೆ ನಮೋ ಯೋಗ. 2017 ಆರೋಗ್ಯಕ್ಕಾಗಿ ಪರಿಕಲ್ಪನೆ ಯೋಗ ಲಕ್ನೋನಲ್ಲಿ 50,000 ಜನರೊಡನೆ ಪ್ರಧಾನಿ ಭಾಗಿ. 2018ರಲ್ಲಿ ಶಾಂತಿಗಾಗಿ ಯೋಗ ಡೆಹ್ರಾಡೂನ್ನಲ್ಲಿ 50,000 ಮಂದಿಯೊಡನೆ ಮೋದಿ ಯೋಗ. 2019 ಹೃದಯಕ್ಕಾಗಿ ಯೋಗ ರಾಂಚಿಯಲ್ಲಿ 40,000ಕ್ಕೂ ಅಧಿಕ ಮಂದಿಯೊಂದಿಗೆ ಪ್ರಧಾನಿ ಯೋಗ. 2020 ಆರೋಗ್ಯಕ್ಕಾಗಿ ಯೋಗ ಕೊರೋನಾ ಹಿನ್ನೆಲೆಯಲ್ಲಿ ಮನೆಗಳಲ್ಲಿಯೇ ಯೋಗ. ಮತ್ತು ಇದು ಇಷ್ಟ ಆದರೆ ನನ್ನ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿ.